ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಊಟ ಆತ ನಿಂದು? ಊಟ ಮಾಡಿದ್ಯಾ? ಅಲ್ಲಿ ಊಟ ಇಟ್ಟಿದ್ದೆ, ಮಾಡಿದ್ಯಾ? ಊಟ ಮಾಡಿದ್ಯಾ? ಊಟ ಮಾಡು.
ಕೊನೆಗೂ ಈ ಬೆಕ್ಕಿಗೆ ಪಾಪ ಮರಿಗಳು ಸಿಕ್ಕೇ ಇಲ್ಲ. ಅದೇ ರೀತಿ ಕೂಗ್ತಾನೇ ಇರುತ್ತೆ. ಒಂದಿನ ಮರಿಗಳು ಕೂಡ ಕೂಗ್ತಿತ್ತು. ಇದು ಕೂಗಿದ ತಕ್ಷಣ ಆ ಕಡೆಯಿಂದ ಸೌಂಡ್ ಬರ್ತಾಯಿತ್ತು. ಎಲ್ಲಿ ಅಂತ ಸಿಕ್ಕೇ ಇಲ್ಲ. ಎಲ್ಲೋ ಮೇಲ್ಗಡೆ ಸೌಂಡ್ ಬಂದಂಗೆ ಕೇಳಿಸ್ತಿತ್ತು. ಅದಕ್ಕೆ ಅದು ಟೆರೆಸ್ ಮೇಲೆಲ್ಲ ಹೋಗಿ ಕೂತಿತ್ತು. ನಾವು ನಮ್ಮನೆ ಸುತ್ತಮುತ್ತೆಲ್ಲ ನೋಡಿದ್ವಿ, ಎಲ್ಲೂ ಕಾಣಿಸೇ ಇಲ್ಲ. ಪಾಪ ಅನಿಸುತ್ತೆ. ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆನೇ ಊಟ ಎಲ್ಲ ಹಾಕಿಟ್ಟಿದ್ದೀನಿ, ಸಂಜೆವರೆಗೆ ಸಾಕಾಗುವಷ್ಟು. ಹಾಗೆ ನಾಳೆಯಿಂದ ಅದಕ್ಕೆ ಊಟ ಎಲ್ಲ ಕೊಡೋದಕ್ಕೆ ಅಂತ ಒಬ್ಬರಿಗೆ ಹೇಳಿದ್ದೀನಿ. ಇವತ್ತು ಯುಗಾದಿ ಆಗಿರೋದ್ರಿಂದ ಬೇವು ಬೆಲ್ಲ ಮಾಡೋದಕ್ಕೆ ಅಂತೇಳಿ ಕಹಿ ಬೇವಿನ ಎಲೆಯನ್ನು ಕೊಯ್ಯೋದಕ್ಕೆ ಬಂದಿದ್ದೀನಿ. ಇಲ್ಲಿ ನಮ್ಮನೆ ಹತ್ರನೇ ದೊಡ್ಡ ಬೇವಿನ ಮರ ಇದೆ. ಹಾಗೆಯೇ ಬಾಗಿಲಿಗೆಲ್ಲ ಮಾವಿನ ಎಲೆ ಜೊತೆಗೆ ಅದನ್ನ ಕೂಡ ಸೇರಿಸಿ ಹಾಕುವಂಥ ಒಂದು ಪದ್ಧತಿ ಇದೆ ಅಲ್ವಾ ಯುಗಾದಿ ದಿನ, ಅದಕ್ಕೋಸ್ಕರ. ಹಾಗೆ ಸ್ವೀಟ್ನ ಕ್ಯಾರೆಟ್ ಹಲ್ವಾ ಮಾಡ್ತಾ ಇದ್ದೀನಿ ಇವಾಗ ಬೆಳಗ್ಗೆನೆ. ನಾವು ಇವತ್ತು ಊರಿಗೆ ಹೋಗ್ತಾ ಇರೋದ್ರಿಂದ ಹೋಳಿಗೆಲ್ಲ ಮಾಡುವಷ್ಟು ಟೈಮ್ ಇರಲಿಲ್ಲ. ಬೆಳಿಗ್ಗೆನೇ ನಾವು ಊರಿಗೆ ಹೊರಟಿದ್ದೀವಿ. ಅದಕ್ಕೋಸ್ಕರ ಕ್ಯಾರೆಟ್ ಹಲ್ವಾನೇ ಮಾಡ್ತಾಯಿದ್ದೀನಿ. ಮಾಡೋದು ಕೂಡ ತುಂಬ ಸುಲಭ, ತುಂಬ ಇಷ್ಟ ಕೂಡ ಎಲ್ಲರಿಗೂ. ಮತ್ತು ಇದನ್ನ ಮಧ್ಯಾಹ್ನ ಊಟಕ್ಕೆ ಬಾಕ್ಸಲ್ಲಿ ಹಾಕ್ಕೊಂಡು ತೊಗೊಂಡು ಹೋಗೋದು ಕೂಡ ತುಂಬ ಸುಲಭ ಅಂತೇಳಿ. ಹಾಗೆ ಬೆಳಿಗ್ಗೆ ತಿಂಡಿಗೆ ಇಡ್ಲಿ, ಈ ಕಡೆ ಹಾಲು ಕೂಡ ಕಾಯ್ತಾ ಇದೆ. ಈಗ ಇಲ್ಲಿ ಮಾವಿನ ಎಲೆ ಎಲ್ಲ ಹಾಕಿದ್ದಾಯಿತು ಬಾಗಿಲಿಗೆಲ್ಲ. ಹಸ್ಬೆಂಡ್ ಪೂಜೆ ಕೂಡ ಮಾಡಿ ಮುಗಿಸಿದ್ರು. ಅಮ್ಮ ಇಲ್ಲಿ ಬೇವು ಬೆಲ್ಲ ಮಾಡ್ತಾ ಇದ್ದಾರೆ. ಸ್ವಲ್ಪ ತುಪ್ಪ ಹಾಕ್ಕೊಂಬಿಟ್ಟು ಬೇವಿನ ಎಲೆಯನ್ನು ಚೆನ್ನಾಗಿ ಹುರ್ಕೊಂಡು ಆನಂತರ ಅದಕ್ಕೆ ಬೆಲ್ಲ ಹಾಕಿ ಕಾಯಿಸ್ತಾರೆ. ಹಾಗೆ ಜೀರಿಗೆ ಕೂಡ ಸೇರಿಸ್ತಾ ಇದ್ದಾರೆ ಇಲ್ಲಿ. ಚೈತ್ರ ಶುಕ್ಲ ಪ್ರತಿಪದೆ ಅಂದರೆ ಹಿಂದೂಗಳ ಹೊಸ ವರ್ಷಾರಂಭದ ದಿನ. ಈ ದಿನದಂದು ವರ್ಷಾರಂಭವನ್ನು ಮಾಡಲು ನೈಸರ್ಗಿಕ, ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ಕಾರಣಗಳಿವೆ. ಬ್ರಹ್ಮದೇವನು ಈ ದಿನದಂದು ಸೃಷ್ಟಿಯನ್ನು ನಿರ್ಮಿಸಿದನು. ಅರ್ಥಾತ್ ಈ ದಿನ ಸತ್ಯಯುಗವು ಪ್ರಾರಂಭವಾಯಿತು. ಆದುದರಿಂದಲೇ ಈ ದಿನವನ್ನು ವರ್ಷಾರಂಭವನ್ನಾಗಿ ಆಚರಿಸ್ತಾರೆ. ಶಿಶಿರ ಋತುವಿನಲ್ಲಿ ಗಿಡಮರಗಳ ಎಲೆಗಳು ಉದುರಿ ಹೋಗುತ್ತವೆ ಮತ್ತು ಪ್ರತಿಪದೆಯ ಸಮಯದಲ್ಲಿ ಅವುಗಳಿಗೆ ಹೊಸ ಚಿಗುರು ಬರುತ್ತವೆ. ಗಿಡಮರಗಳು ಚೆನ್ನಾಗಿ ಕಾಣುತ್ತದೆ. ಯುಗಾದಿ ಪಾಡ್ಯದಂದು ಪ್ರಾರಂಭವಾಗುವ ಹೊಸ ವರ್ಷದ ಕಾಲಚಕ್ರವು ವಿಶ್ವದ ಉತ್ಪತ್ತಿಯ ಕಾಲಚಕ್ರಕ್ಕೆ ಸಂಬಂಧಿಸಿದೆ. ಆದುದರಿಂದ ಸೃಷ್ಟಿಯು ನವಚೇತನದಿಂದ ತುಂಬಿರುತ್ತೆ. ಐತಿಹಾಸಿಕ ಕಾರಣ ಏನಂದರೆ, ಈ ದಿನದಂದು ರಾಮನು ವಾಲಿಯನ್ನು ವಧಿಸಿ ವಿಜಯ ಪ್ರತೀಕವನ್ನು ಎತ್ತರದಲ್ಲಿ ಹಾರಿಸಿದಂಥ ದಿನ. ಬ್ರಹ್ಮಧ್ವಜ ಎತ್ತರದಲ್ಲಿರುತ್ತೆ. ಈ ದಿನ ಶಾಲಿವಾಹನ ಶಕೆ ಪ್ರಾರಂಭವಾದಂತಹ ದಿನ. ಆಧ್ಯಾತ್ಮಿಕ ಕಾರಣ ಏನಂದರೆ, ಬ್ರಹ್ಮದೇವನು ಇದೇ ದಿನದಂದು ಸೃಷ್ಟಿಯನ್ನು ನಿರ್ಮಿಸಿದನು. ಅರ್ಥಾತ್ ಈ ದಿನ ಸತ್ಯಯುಗವು ಪ್ರಾರಂಭವಾಯಿತು. ಆದುದರಿಂದ ಈ ದಿನದಂದು ವರ್ಷಾರಂಭವನ್ನು ಮಾಡುತ್ತಾರೆ.
ಹೌದಾ?
ಇದನ್ನ ಕಾಯಿಸಿ ಕಾಯಿಸಿ ಪಾಕ ಬರಿಸ್ಬೇಕು, ಅವಾಗ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇದು ಔಷಧಿ ಗುಣ ಕೂಡ ಹೊಂದಿದೆ. ಕಹಿ ಬೇವಿನಲ್ಲಿ ಕಹಿ ಅಂಶ ಇರೋದ್ರಿಂದ ಹೊಟ್ಟೆಯಲ್ಲಿ ಜಂತು ಎಲ್ಲ ಆಗಿದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ನೋಡಿ, ರೆಡಿ ಆದಮೇಲೆ ಈ ರೀತಿ ಆಗುತ್ತೆ. ತುಂಬ ದಿನಗಳ ಕಾಲ ಇಟ್ಕೋಬೋದು ಇದನ್ನ ಪಾಕ ತರಿಸಿರೋದ್ರಿಂದ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿಂದರೆ ತುಂಬಾ ಒಳ್ಳೆಯದು ಇದು. ಗೃಹ ಪ್ರವೇಶಕ್ಕೆ ಕೊಡೋದಕ್ಕೆ ಅಂತ ಒಂದಿಷ್ಟು ಸೀರೆಗಳನ್ನು ತೊಗೊಂಡು ಬಂದಿದ್ದೆ. ಅಮ್ಮನಿಗೆ ತೋರಿಸಿರಲಿಲ್ಲ, ಕೆಲವೊಂದಿಷ್ಟು ತರಬೇಕು ಇನ್ನೂ ಕೂಡ. ಈಗ ಅಮ್ಮನಿಗೆ ಇದನ್ನು ತೋರಿಸ್ತಾ ಇದ್ದೀನಿ. ಆಮೇಲೆ ಯಾರಾದರೂ ಕಮೆಂಟಲ್ಲಿ ಕೇಳ್ತೀರಾ, ಅಕ್ಕ ಎಲ್ಲಿಂದ ತೊಗೊಂಡು ಬಂದ್ರಿ ಅಂತೇಳಿ. ಇದನ್ನ ನಾನು ರೇಷ್ಮೆ ಸೀರೆ ಕೈಮಗ್ಗದಿಂದ ತೊಗೊಂಡು ಬಂದಿರುವಂಥದ್ದು. ಆಲ್ರೆಡಿ ನಾನು ವಿಡಿಯೋನ ಶೇರ್ ಮಾಡಿದ್ದೀನಿ. ಅದರ ಲಿಂಕನ್ನು ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ ವಿಡಿಯೋದಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ.
ನಿಮ್ಗೆ ಎಷ್ಟು ಚಂದ ಇದೆ?
ಚಂದಕ್ಕಿದೆ, ಮಸ್ತಿದೆ.
ಆಯ್ತು.
ಚಂದ ಚಂದಿ ಕಲರ್ ಇದೆಲ್ಲ, ಫಾಸ್ಟ್ ಕಲರ್.
ಸರಿ, ಈ ಕಲರು, ಈ ಕಲರ್ ಬರುತ್ತೆ. ರೆಡ್ ಮಿಕ್ಸ್ ಇದೆ, ಚಾಕ್ಲೇಟ್ ಕಲರ್ ಮಿಕ್ಸ್ ಇದೆ, ಆರೆಂಜ್ ಮತ್ತು ರೆಡ್ ಮಿಕ್ಸ್ ಇದೆ.
ಚಂದಕ್ಕಿದೆ, ಮಸ್ತಿದೆ.
ಆ್ಯಕ್ಚುಲಿ ಸರಿಗಿದು ನಾ ಈ ಕಡೆ ಹಾಕೊಂಡು.
ಈ ಸೀರೆನೂ ಚಂದಕ್ಕಿದೆ ಕಲರ್ ಇಲ್ಲ.
ಹಾಂ, ಅದು ಬೇರೆ ಥರದ್ದು.
ಕೊಡೋದು ಚಂದಕ್ಕಿದೆ.
ಈ ಸರಿ ತೋರಿಸ್ಲಾ?
ಕೊಡ್ತೀನಿ ಮತ್ತೆ ನಾ ಕೊಂಡಿ ಗೊತ್ತಾ.
ಇದು ಸರಿಗೆ ಇದು ಪಿಂಕ್ ಕಲರ್, ಇದು ಪಲ್ಲು. ಇದು ಅತ್ತಿಗೆ ತಗೊಂಡು ಬಂದಿರೋ ಸ್ಯಾರಿ, ಇದು ಸಿಲ್ಕ್ ಸ್ಯಾರಿ. ಅದು ಚಂದ ಅಲ್ಲ?
ಬದನೆಕಾಯಿ.
ಅದು ಫಾಸ್ಟ್ ಕಲರ್ ಎಲ್ಲ.
ಫಾಸ್ಟ್, ಎಷ್ಟು ಫಾಸ್ಟ್ ಇದು. ಇದೆಲ್ಲ ಫಾಸ್ಟ್ ಕಲರ್ ಕೇಳ್ತಿದ್ದೀನಿ ನಮ್ಮ ಜನ.
ಅತಿ ಹತ್ತಿರದವರಿಗೆ ಕೊಡೋದಕ್ಕೆ ಅಂತೇಳಿ ಈ ರೀತಿ ಸಿಲ್ಕ್ ಸ್ಯಾರಿಗಳನ್ನು ತೊಗೊಂಡು ಬಂದಿದ್ದೀನಿ. ಇನ್ನು ಕೆಲವೊಂದಿಷ್ಟು ಸ್ಯಾರಿಗಳನ್ನು ತೊಗೊಂಡು ಬರೋದಿದೆ. ಮೊದಲನೇ ಸಾರಿ ಗೃಹ ಪ್ರವೇಶ ಮಾಡಿದಾಗ ತುಂಬ ಸ್ಯಾರಿಗಳು ತೊಗೊಂಡು ಬಂದಿದ್ದೆ. ಜಾಸ್ತಿ ಜನರು ಕೂಡ ಕರೆದಿದ್ವಿ, ತುಂಬಾ ಜೋರಾಗಿ ಮಾಡಿದ್ವಿ. ಆವಾಗ ಎಲ್ಲರಿಗೂ ಬಟ್ಟೆ ತೊಗೊಂಡು ಬಂದಿದ್ದೆ. ಹಾಗೆ ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಚಿಕ್ಕ ಚಿಕ್ಕ ಬೆಳ್ಳಿ ಬೌಲ್ ಥರ ಕೊಟ್ಟಿದ್ದೆ ಎಲ್ಲರಿಗೂ. ಇವಾಗ ಎರಡನೇ ಸಾರಿ ಅಲ್ವಾ, ಆವಾಗ ಈಗ ಅಷ್ಟೊಂದೆಲ್ಲ ಜೋರಾಗಿ ಮಾಡ್ತಾಯಿಲ್ಲ, ಆದ್ರೂ ಒಂದು ಪ್ರಮಾಣದಲ್ಲಿ ಮಾಡ್ತಾ ಇದ್ದೀವಿ. ಅಮ್ಮನಿಗೆ ಎಷ್ಟು ದಿವಸ ಆದರೂ ಸಾರಿ ತೋರ್ಸೋಕ್ಕಾಗಿರಲಿಲ್ಲ, ಅದು ಇದು ಗಡಿಬಿಡಿಯಲ್ಲಿ. ಇವಾಗ ಲಾಸ್ಟ್ ಟೈಮಲ್ಲಿ ಅಮ್ಮಂಗೆ ತೋರಿಸ್ತಾ ಇದ್ದೀನಿ ಹೊರಡೋ ಟೈಮಲ್ಲಿ. ಈಗ ತುಂಬ ಗಡಿಬಿಡಿ ಇದೆ, ಅದಕ್ಕೋಸ್ಕರ ಈ ರೀತಿ ಹರಡಿಬಿಟ್ಟು ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ಕಲರ್ ಇದರಲ್ಲಿ ತುಂಬ ಇಷ್ಟ ಆಯಿತು ಅಂತ ಹೇಳಿ. ಹಾಗೆ ಈ ರೀತಿ ಸ್ಯಾರಿನೂ ಕೂಡ ತುಂಬ ತೊಗೊಂಡು ಬಂದಿದ್ದೀನಿ.
ನೋಡಿ, ಇದೆಲ್ಲ ಸಿಲ್ಕ್ ಸ್ಯಾರಿಗಳು. ಇದು ಎಲ್ಲಿಂದ ತೊಗೊಂಡು ಬಂದ್ರಿ ಅಂತ ಕೇಳ್ತೀರಾ ನೀವು ಕಮೆಂಟಲ್ಲಿ, ಅದಕ್ಕೋಸ್ಕರ ಮೊದಲೇ ಹೇಳ್ತೀನಿ. ಇದು ಆಲ್ರೆಡಿ ನಾನು ತೋರಿಸಿದ್ನಲ್ಲ ಕೈ ಮಗ್ಗದ್ದು, ಅಲ್ಲಿಂದ ತೊಗೊಂಡು ಬಂದಿರುವಂಥದ್ದು. ಇದೆಲ್ಲ ಕೈ ಮಗ್ಗದಿಂದ ತೊಗೊಂಡು ಬಂದಿರೋದು. ಬೇಕಾದರೆ ಅದರ ಲಿಂಕನ್ನು ಶೇರ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ಆ ವಿಡಿಯೋದಲ್ಲಿ. ಇವೆಲ್ಲವೂ ಸಿಲ್ಕೇನೆ,
ಹೌದು, ಇದಕ್ಕೆ.
ಎಲ್ಲವೂ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಮಾತ್ರ. ನಿಮಗೆ ಯಾವ ಸೀರೆ ಇದರಲ್ಲಿ ಇಷ್ಟ ಆಯಿತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ ಆಯಿತಾ. ತುಂಬ ಚೆನ್ನಾಗಿದೆ. ಇದು ಮಾತ್ರ ಸ್ವಲ್ಪ ಡಿಫ್ರೆಂಟ್ ಸ್ಯಾರಿ, ಇದು ಕಾಸ್ಟ್ಲಿ ಸ್ಯಾರಿ. ಇನ್ನೂ ಇವಾಗ ಊರಿಗೆ ಹೊರಟಿದ್ದೀವಿ. ಬೆಳಿಗ್ಗೆ 9:30 ಆಗ್ತಾ ಇದೆ. ಅಮ್ಮನಿಗೆ ಅರ್ಶಿನ ಕುಂಕುಮ ಕೊಡ್ತಾ ಇದ್ದೀನಿ. ಅಪ್ಪ ಅಮ್ಮನಿಗೆ ಹೊಸ ವರ್ಷಕ್ಕೆ ಬಟ್ಟೆ ತೊಗೊಂಡು ಬಂದಿದ್ದೆ, ಅದನ್ನ ಕೊಡ್ತಾ ಇದ್ದೀನಿ. ನಮಗೆಲ್ಲರಿಗೂ ಕೂಡ ಬಟ್ಟೆ ತೊಗೊಂಡು ಬಂದಿದ್ದೀವಿ ಯುಗಾದಿ ಹಬ್ಬಕ್ಕೆ. ಅಪ್ಪನಿಗೆ ಶರ್ಟ್ ಮತ್ತು ಅಮ್ಮನಿಗೆ ಸ್ಯಾರಿ ತೊಗೊಂಡು ಬಂದಿದ್ವಿ. ಅಮ್ಮನಿಗೆ ಈ ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಬಿಟ್ಟು ಅಮ್ಮನಿಗೆ ಈ ಕಲರ್ ಕೊಡ್ತಾ ಇದ್ದೀನಿ. ಇದು ಅಮ್ಮ ಉಟ್ಕೊಂಡಿರೋ ಕಲರೇ ಅನಿಸುತ್ತೆ ನೋಡಿದರೆ. ಅಮ್ಮ ಉಟ್ಕೊಂಡಿರೋ ಸ್ಯಾರಿ ಕಲರು ಇದು ಸಾಧಾರಣ ಒಂದೇ ಕಲರಲ್ಲಿದೆ. ಯುಗಾದಿ ಹಬ್ಬದಂದು ಅಪ್ಪ ಅಮ್ಮನ ಆಶೀರ್ವಾದ ಸಿಕ್ತು, ತುಂಬಾ ಖುಷಿ ಆಯಿತು. ತಾಯಿ ತಂದೆ ಆಶೀರ್ವಾದ ಸಿಕ್ಕಿದರೆ ಭಗವಂತನ ಆಶೀರ್ವಾದ ಸಿಕ್ಕಿದಾಗೇನೆ ಅಲ್ವಾ. ಈಗ ನಾವು ಊರ ಕಡೆಗೆ ಹೊರಟ್ವಿ. ಹಾಗೆ ಮಧ್ಯಾಹ್ನದ ಊಟದ ಸಮಯ, ವಾಶ್ರೂಮಿಗೆ ಕೂಡ ಹೋಗಬೇಕಿತ್ತು. ಇಲ್ಲಿ ಪುರೋಹಿತ್ ಹೋಟೆಲ್ ಹತ್ರ ಬಂದ್ವಿ. ಹಾಗೆ ಪೇಪರ್ ಪ್ಲೇಟ್ ಕೂಡ ತೊಗೋಬೇಕಿತ್ತು, ತೊಗೊಂಡು ಬಂದಿರಲಿಲ್ಲ ಬರುವಾಗ. ಇವಾಗ ಇಲ್ಲಿ ಅದನ್ನ ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ, ಅದಕ್ಕೋಸ್ಕರ ಇಲ್ಲೂ ಕೂಡ ಒಂದು ವಿಡಿಯೋ ಮಾಡ್ಕೊಂಡ್ವಿ. ತುಂಬ ಬಿಸಿಲು, ತುಂಬ ಸೆಕೆ. ಇಲ್ಲಿ ನೋಡ್ತಾ ಇರೋ ವಿಡಿಯೋ ಕ್ಲಿಪ್ಸ್ಗೂ ಮೊದಲೇ ನೋಡ್ತಾ ಇರುವಂಥ ವಿಡಿಯೋ ಕ್ಲಿಪ್ಸ್ಗೂ ಏನು ಡಿಫ್ರೆನ್ಸ್ ಇದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಇದನ್ನ ಯಾವುದರಲ್ಲಿ ವಿಡಿಯೋ ಮಾಡಿರೋದು ಅನ್ನೋದನ್ನು ನೆಕ್ಸ್ಟ್ ಇನ್ನೊಮ್ಮೆ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನಿಮ್ಗೆ ಯಾರಿಗಾದ್ರು ಗೊತ್ತಾದರೆ ನೀವು ಗೆಸ್ ಮಾಡಿಬಿಟ್ಟು ಕಮೆಂಟಲ್ಲಿ ತಿಳಿಸಿ ಆಯಿತಾ. ಇದು ಹೊಸದಾಗಿ ಸ್ಟಾರ್ಟ್ ಆಗಿರುವಂಥ ಹೋಟೆಲ್ ಅಂತೆ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನಾರ್ತ್ ಇಂಡಿಯನ್ ಡಿಶಸ್ ಸಿಗೋದು ಇಲ್ಲಿ. ನಾವು ಪೇಪರ್ ಪ್ಲೇಟ್ ಅಷ್ಟೇ ತೊಗೊಂಡೋಗೋಣ ಅಂತ ಬಂದಿದ್ದೀವಿ. ಬರುವಾಗ ಕ್ಯಾಬೇಜ್ ಬಾತ್, ಮೊಸರನ್ನ ಮತ್ತು ಕ್ಯಾರೆಟ್ ಹಲ್ವಾ ಎಲ್ಲ ಮಾಡ್ಕೊಂಡು ಬಂದಿರೋದ್ರಿಂದ ಮತ್ತೆ ಹೋಟೆಲಿಗೆ ತಿನ್ನೋದಕ್ಕೆ ಹೋಗಿಲ್ಲ. ಬೆಳಿಗ್ಗೆ ಬರುವಾಗಲೇ ಅದೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೆ ನಾನು. ಇವತ್ತು ಯುಗಾದಿ ಹಬ್ಬದ ದಿನ ಮಧ್ಯಾಹ್ನ ಊಟ ನಮ್ಮದು ಕಾರಲ್ಲೇ ಆಯಿತು. ಒಂಥರ ಚೆನ್ನಾಗಿತ್ತು ಎಲ್ಲ ಮಾತಾಡ್ತಾ. ಊರಿಗೆ ಹೋಗುವಾಗ ಸುತ್ತಲೂ ನೇಚರ್ ನೋಡ್ತಾ ಹೋಗೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆದರೆ ಮಧ್ಯಾಹ್ನ ಟೈಮಲ್ಲಿ ಬಿಸಿಲಲ್ಲಿ ಸ್ವಲ್ಪ ಬೇಜಾರು. ಇವಾಗ ಮೋಡ ಆಗ್ತಾ ಇದೆ, ಮಳೆ ಬರೋ ಥರ ಕಾಣಿಸ್ತಾ ಇದೆ. ಎರಡು ಹನಿ ಮಳೆ ಕಾರ್ ಮೇಲೆ ಬೀಳ್ತಾ ಇತ್ತು, ಎರಡೆರಡು ಹನಿ ಅಷ್ಟೇ.
ಹೌದು, ಗರ್ದಲಕಾಯಿ ಉಪ್ಪಿನಕಾಯಿ ಮಸ್ತ್ ಆಗ್ತಲ್ಲ ಅದು.
ಉಪ್ಪೆಲ್ಲ ಹಾಕಿ ಇದು ಮಾಡ್ತಾಳೆ.
ಅಯ್ಯ ಅಂತ ಚೆನ್ನಾಗ್ತದೆ.
ಬೆಳೆದದ್ದು ಸ್ವಲ್ಪ ಹುಳಿ.
ಹುಳಿನೇ ಚಲೋ ಆಗ್ತದೆ.
ದಾರಿ ಮಧ್ಯದಲ್ಲಿ ನಮಗೆ ಗರ್ದಲಕಾಯಿ ಎಲ್ಲ ಸಿಗ್ತಿದ್ದು. ಉಪ್ಪಿನಕಾಯಿ ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಚಟ್ನಿ, ತಂಬುಳಿ ಎಲ್ಲ ಮಾಡ್ತಾರೆ ಇದರಿಂದ. ಸಿರ್ಸಿ ಕಡೆ ಎಲ್ಲ ಇದಕ್ಕೆ ಕವಳಿ ಹಣ್ಣು ಅಂತ ಹೇಳ್ತಾರೆ. ಇದು ಹಣ್ಣಾದಾಗ ಬ್ರೌನ್ ಕಲರ್ಗೆ ತಿರುಗತ್ತೆ. ಇವಾಗ ಹಣ್ಣಾಗಿಲ್ಲ ಕಾಯಿ. ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಇದು ಹುಳಿ ಹುಳಿ ಇರೋದ್ರಿಂದ.
ಹೀಗೆ ಇದು ಮುಚ್ಚಿಟ್ಟಿಗೆ ಗೊತ್ತಾಯ್ತಲ್ಲ ನೋಡು.
ಧೂಳೇ ಇರ್ತಿಲ್ಲಲ್ಲ,
ಇದು ಹಿಂಗೆ ಮಾಡಿ ಮುಚ್ಚಿಟ್ಟಿಲ್ಲ, ಧೂಳಿನ ಬಗ್ಗೆ ಹಿಂಗೆ
ಧೂಳೆಲ್ಲ ಅದಕ್ಕೆ ಇರ್ತು ಬಟ್ಟೆಗೆ.
ಹೌದು, ಹೌದಾ?
ದೋಸೆ ತೊಳಿ ಹೇಳ್ತಾರೆ ಬಿಸಿಲೇ.
ನೋಡು.
ಹೌದು, ಕ್ಲೀನಾಗಿತ್ತು.
ಹೌದಾ?
ಇಲ್ಲಾಂದ್ರೆ ಎಷ್ಟು ಧೂಳು ತುಂಬ್ಕ ಇರ್ತಿತ್ತು.
ಇದೇ ಕೆಲಸ ನಾವು ಮಾಡಿಕ್ಕಿರ್ತೀವಿ ಯಾವುದು ಈ ಕಡೆ.
ಹೌದು. ನೀವು ಎಲ್ಲಾದರೂ ಹೋಗ್ತೀರಾ ಅಂದರೆ ಬಟ್ಟೆನ, ಪಾತ್ರೆನ ಈ ರೀತಿ ಮುಚ್ಚಿಟ್ಬಿಟ್ಟು ಹೋಗ್ಬಿಡಿ. ಗ್ಯಾಸ್ ಸ್ಟೋವ್ ಮತ್ತು ಡೈನಿಂಗ್ ಟೇಬಲ್ ಎಲ್ಲ ಏನು ಕೂಡ ಧೂಳಾಗಲ್ಲ.
ನಿಂಬೆಹಣ್ಣ ಬಾಡಿಗೆ ಇದು ಮಾಡ್ತಾರೆ ತುಳ್ಕೊಂಡು.
ಬಟ್ಟೆನ ಎತ್ತು ತೊಳ್ಕೊಂಬಿಟ್ರೆ ಆಯಿತು. ಆಮೇಲೆ ಅಮ್ಮ ಈಗ ಬಂದು ಅಡುಗೆ ಕೂಡ ಸ್ಟಾರ್ಟ್ ಮಾಡಿಬಿಟ್ರು. 8:30ಗೆ ಬಂದು ಮುಟ್ಟಿದ್ವಿ ನಾವು ಬೆಂಗಳೂರಿಂದ. ಬಿಸಿ ಬಿಸಿ ಕುದಿಯೋ ನೀರಲ್ಲಿ ಹುಣಸೆ ಹಣ್ಣನ್ನು ನೆನೆಸೋಕ್ಕೆ ಹಾಕಿದ್ದಾರೆ. ಅದು ಬೇಗನೆ ನೆಂದು ಹೋಗ್ಬಿಡುತ್ತೆ, ಕರಗಿ ಹೋಗುತ್ತೆ. ನಂತರ ಅದಕ್ಕೆ ಅಮ್ಮ ಮನೆಯಲ್ಲೇ ರೆಡಿ ಮಾಡ್ಕೊಂಡಂಥ ಸಾರಿನ ಪುಡಿನ ಹಾಕಿದ್ದಾರೆ.
ಈಗ ಎಂತ ಮಾಡಿದ್ವಿ ನೀವು? ಇದೆಲ್ಲ ಆಗುತ್ತದೆ. ಒಂದು ಒಗ್ಗರಣೆ ಮಾಡೋದು,
ನಾ ಚಪಾತಿ ಬರುತ್ತೆ.
ಇದು ಒಂದು ತೆಗೆದು.
ಬೇಳೆ ಮತ್ತು ತರಕಾರಿನ ಬೇಯಿಸ್ಕೊಂಡಿರೋದಕ್ಕೆ ಈಗ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಎಣ್ಣೆ, ಒಣಮೆಣಸಿನ್ಕಾಯಿ, ಸಾಸಿವೆ ಕಾಳು, ಜೀರಿಗೆ ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದಾರೆ. ಬೆಳ್ಳುಳ್ಳಿ. ಇವಾಗ ಇದಕ್ಕೆ ಬೆಳ್ಳುಳ್ಳಿಯನ್ನು ಜಜ್ಕೊಂಡಿದ್ದನ್ನು ಸೇರಿಸ್ಕೊಳ್ತಾ ಇದ್ದಾರೆ. ಒಗ್ಗರಣೆ ಚೆನ್ನಾಗಿ ಚಟಪಟ ಅಂತ ಸಿಡಿದ ಮೇಲೆ ಇದನ್ನು ಬೇಯಿಸ್ಕೊಂಡಂಥ ಸಾರಿಗೆ ಇದನ್ನು ಸೇರಿಸ್ಕೊಳ್ತಾ ಇದ್ದಾರೆ, ಬೇಳೆ ಮತ್ತು ಹೋಳೆಲ್ಲ ಬೇಯಿಸ್ಕೊಂಡಿರೋದಕ್ಕೆ. ಹಾಗೆ ಹುಣಸೆ ಹಣ್ಣಲ್ಲಿ ಸಾಂಬಾರು ಪೌಡ್ರನ್ನ ನೆನೆಸ್ಕೊಂಡಿದ್ರಲ್ಲ, ಅದನ್ನು ಕೂಡ ಇಲ್ಲಿ ಹಾಕ್ಕೊಂಡಿದ್ದಾರೆ. ರುಚಿಕರವಾದ ಸಾರು ರೆಡಿಯಾಗಿದೆ. ನಾನಿಲ್ಲಿ ಕ್ಯಾಬೇಜ್ ಪಲ್ಯ ಮತ್ತು ಪುಲ್ಕ ರೆಡಿ ಮಾಡ್ತಾ ಇದ್ದೀನಿ. 8:30ಗೆ ಮನೆಗೆ ಬಂದು ಮುಟ್ಟಿದ್ವಿ. 9 ಗಂಟೆಗೆಲ್ಲ ಊಟ ರೆಡಿ. ಇವಾಗ ಎಲ್ಲರೂ ಊಟಕ್ಕೆ ಕೂತ್ಕೊಳ್ಳುವಂಥ ಸಮಯ. ತುಂಬ ಚೆನ್ನಾಗಿತ್ತು ಅಮ್ಮ ಮಾಡಿರುವಂಥ ಸಾರು. ದಿಢೀರ್ ಸಾರು ಮಾಡಿದರು, ತುಂಬಾ ಚೆನ್ನಾಗಿತ್ತು. ಮಕ್ಕಳಂತೂ ತುಂಬಾ ಇಷ್ಟಪಟ್ಟರು.
ಮನೆಯಲ್ಲಿ ಹುಳಿ ಮೊಸರಿಲ್ಲ ಅಂದರೆ ನೋಡಿ, ಈ ರೀತಿ ಹೆಪ್ಪಾಕಿದ್ರೆ ತುಂಬ ಚೆನ್ನಾಗಿ ಹೆಪ್ಪಾಗತ್ತೆ. ಹಾಲು ಸ್ವಲ್ಪ ಬೆಚ್ಚಗಿರುವಾಗ, ಕಾಯಿಸ್ಕೊಂಡಂಥ ಹಾಲು ಸ್ವಲ್ಪ ಬೆಚ್ಚಗಿರುವಾಗ ಅದಕ್ಕೆ ಚೊಟ್ಟು ಸಮೇತ ಒಣಮೆಣಸಿನ್ಕಾಯನ್ನು ಹಾಕಿಟ್ರೆ ಬೆಳಿಗ್ಗೆ ಗಟ್ಟಿ ಮೊಸರು ರೆಡಿಯಾಗಿರುತ್ತೆ. ನೀವು ಮನೆಯಲ್ಲಿ ಹೆಪ್ಪಾಗೋದಕ್ಕೆ ಮಜ್ಜಿಗೆ ಇಲ್ಲ ಅಂದರೆ ಈ ರೀತಿ ಟ್ರೈ ಮಾಡಿ, ಖಂಡಿತ ಚೆನ್ನಾಗಿ ಮೊಸರು ರೆಡಿಯಾಗುತ್ತೆ. ಒಣಮೆಣಸಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ, ಆದರೆ ಚೊಟ್ಟು ಕೂಡ ಇರಬೇಕು. ಬರೀ ಮೆಣಸಷ್ಟೇ ಅಲ್ಲ, ಚೊಟ್ಟಿನ ಸಮೇತ ಹಾಕಬೇಕಾಗತ್ತೆ. ಇಲ್ಲ ಅಂತಂದರೆ ಬಾದಾಮಿಯನ್ನು ಕುಟ್ಟಿ ಹಾಕಿದರೂ ಕೂಡ ಮೊಸರಾಗತ್ತೆ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.